ಚುನಾವಣೆಯ ವಿಚಾರವಾಗಿ ಒಂದು ಮೂರು ನಾಲ್ಕು ವಿಚಾರವಾಗಿ ಇವತ್ತು ಚರ್ಚೆ ನಡೀತು. ಮಾನ್ಯ ಮುಖ್ಯಮಂತ್ರಿಗಳು, ಸಾರಿಗೆ ಸಚಿವರು ಮತ್ತು ಹಿರಿಯ ಅಧಿಕಾರಿಗಳೆಲ್ಲ ಎಲ್ಲ ವಿಚಾರಗಳನ್ನ ನಮ್ಮಿಂದ ಕೇಳಿಕೊಂಡು, ಈಗ ಅಂತಿಮವಾಗಿ ಮಾನ್ಯ ಸಾರಿಗೆ ಸಚಿವರು 5ನೇ ತಾರೀಕು, ಡಿಸೆಂಬರ್ 5ನೇ ತಾರೀಕು ನಮ್ಮ ಜೊತೆ ಚರ್ಚೆ ಮಾಡಿ ಇದಕ್ಕೆಲ್ಲಾನು ಒಂದು ಪರಿಹಾರ ಕಂಡುಹಿಡಿಯುವಂತ ನಿಟ್ಟಿನಲ್ಲಿ ಒಂದು ಸಭೆ ಮಾಡ್ತೀವಿ ಅಂತ ಹೇಳಿದ್ದಾರೆ. 6 ಅವರು ಮಾಡ್ತಾರಂತೆ ಮೇಡಮ್, 5 ನಮಗೆ ಮಾಡ್ತೀವಿ ಅಂತ ಭರವಸೆ ಕೊಡ್ತಾರೆ.
ಒಪ್ಕೊಂಡಿದ್ದೀರಾ ಅಥವಾ ಮತ್ತೆ ಹೋರಾಟ ಮಾಡ್ತೀವಿ ಅಂತ ಹೇಳ್ತಿದ್ರೆ ಮಾಡ್ತೀರಿ?
ಸರ್, ಖಂಡಿತ ಇದು 5ನೇ ತಾರೀಕುವರೆಗೂ ಏನು ವಿಚಾರಗಳು ಮಾನ್ಯ ಸಾರಿಗೆ ಸಚಿವರಿಗೆ ನೇತೃತ್ವದಲ್ಲಿ ನಡೀತಾ ಸಭೆವರೆಗೂ ನಾವು ಕಾಯ್ತೀವಿ. ನೌಕರರ ಒಂದು ವಿಚಾರಗಳನ್ನ ಸಂಗ್ರಹಿಸಿ ಮುಂದಿನ ನಡೆ ಏನು ಇಡಬೇಕು ಅನ್ನೋದನ್ನ ತದನಂತರ ನಾವು ನಿರ್ಧಾರ ಮಾಡ್ತೀವಿ ಸರ್.
ಬಗೆಹರಿಸಲ್ಲ ಇದು ಇಶ್ಯೂನ? ಅವರು ನೀವು ಹಿಂದೆ ಸರಿ ಇರ್ತಾರೆ, ನೀವು ಸರ್ಕಾರದ ಸಂಘರ್ಷ ಹೇಗೆ ಸಮಸ್ಯೆ ಬರುತ್ತೆ?
ನಾವು ಸಂಘರ್ಷಕ್ಕೆ ಹೋಗಲ್ಲ, ಸಂಧಾನಕ್ಕೆ ಹೋಗ್ತಾ ಇದೀವಿ ಅಂತ ಹೇಳ್ತಾ ಇಲ್ಲ ಸರ್. ನಾವು ಅವ್ರಿಗೂ ಏನು ಸ್ವಲ್ಪ ಸಮಯ ಕೇಳಿದ್ದಾರೆ 5ನೇ ತಾರೀಕಿಗೆ, 5, 6 ನೋಡ್ಕೊಂಡು ಮುಂದಿನ ನಿರ್ಧಾರಗಳನ್ನ ತಗೊಳ್ತೀವಿ ಸರ್.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ.